ವ್ಯವಹಾರ ಮಾಡ್ರಿ ಬದುಕ್ರಿ ಬಾಳ ಅಲ್ಲ ಕನ್ನಡ ಭಾಷಕ್ಕೆ ಏನ್ ಬಂದ ದೊಡ್ಡದ ನಿಮ್ಗೆ ಮನೆ ಮರೀದಿಲ್ವ ನಿಮ್ಗೆ ಎಲ್ಲ ಅಂಗಡಿಗಳ ಮೇಲೆ ಎಲ್ಲ ನೂರಕ್ಕೆ ರಷ್ಟು ನೂರಕ್ಕೆ ಎಂಬತ್ತರಷ್ಟು ಇಂಗ್ಲಿಷ್ ಹಾಕೊಂಡು ಬದುತೀರ ಬಡ್ಡಿ ಮಕ್ಕಳ ವ್ಯಾಪಾರ ಮಾಡೋದಿಲ್ಲಿ ವ್ಯವಹಾರ ಮಾಡೋದ್ ಇಲ್ಲಿ ಸಂಪಾದನೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂತೀರಾ ಕಾವೇರಿ ನೀರು ಕುಡಿತೀರ ಕನ್ನಡ ಮಕ್ಕಳ ಕನ್ನಡ ರಸಕ್ ಏನ್ ಬಂದಿರೋ ದೊಡ್ಡದ ನಿಮ್ಗೆ ಕನ್ನಡ ರಸಕ್ಕೆ ಏನ್ ಬಂದಿರೋ ದೊಡ್ಡದ ಯಾರು ಕೊಟ್ಟು ಏನು ಕನ್ನಡದ ಬಂದಿ ಪ್ರೋಗಿ ಬಡ್ಡಿ ಮಗನಿಗೆ ಬದುಕೋದವ್ರು ಕರ್ನಾಟಕದಲ್ಲಿ ಕೆಂಪೇಗೌಡರು ಕಟ್ಟೋದು ಯಾರ ಉತ್ರ ಭಾರತೀಯರು ಬಂದು ಬದುಕಲಿ ಅಂತ ಅಲ್ಲ ನಮ್ಮವರು ಕನ್ನಡಿಗರು ಬದುಕಲಿ ಅಂತ ಕನ್ನಡಿಗರನ್ನೆಲ್ಲ ಬೆಳಕಿಟ್ಕೊಂಡ್ರಿ ನೀವು ಬಂದು ಇಡೀ ಚಿಕ್ಕಪೇಟೆ ಪೇಟೆ ಕೊಪ್ಪಲ್ಪೇಟೆ ಕರುಗ್ಪೇಟೆ ಮಾವೂಲ್ಪೇಟೆ ಸುಲ್ತಾನ್ಪೇಟೆ ಕೆಂಪೇಗೌಡ್ರು ಕನ್ನಡಿಗರಿಗೆ ಕಟ್ಟಿದ್ದು ಶಾಪ್ಗಳು ಮಾಡ್ಕೊಂಡು ಬಟ್ಟೆ ಅಂಡಿಗಳು ಮಾಡ್ಕೊಂಡು ಪಾತ್ರೆ ಅಂಗಡಿ ಎಲೆಕ್ಟ್ರಿಕ್ ಶಾಪ್ ಮಾಡಿಕೊಂಡು ಕನ್ನಡದ ನಿಮಗೆ ಮಾನವ ಮರದಿಯಲ್ಲಿ ಬೇವರ್ ಸಿಗೋಣ ಕನ್ನಡ ಸಂತ ಕನ್ನಡ ಸಂಪನ್ ತರುವಾಗ ಈ ರಾಜ್ಯದ ಭಾಷೆಗೆ ಗೌರವ ಕೊಡ್ರಿ ರಾಜ್ಯ ಭಾಷೆಗೆ ಗೌರವ ಕೊಡ್ಬೋದ್ರಿ ಮಾನವ ಮರ್ಯಾದೆಲ್ಲ ಅಯೋಗ್ಯರ ಹೊಡೆಯೋರು ಎಷ್ಟ ಕೇಳೋ ಇಂಗ್ಲಿಷ್ ಎಷ್ಟಿದೆ ಕನ್ನಡ ಎಷ್ಟಿದೆ ಮಾನ